ನಮಸ್ತೆ ಆತ್ಮೀಯರೇ, ಜ್ಞಾನಗುರು Subhodhini ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಂದು ಸಣ್ಣದೊಂದು ರೀಲ್ಸ್ ಮಾಡಿದ್ದೆ, ಸಾಮಾನ್ಯ ಜ್ಞಾನ, ಪರಮಜ್ಞಾನ, ಬ್ರಹ್ಮಜ್ಞಾನ ಅನ್ನೋದ್ರ ಬಗ್ಗೆ. ಅದಕ್ಕೆ ಕಾಮೆಂಟ್ ಹಾಕಿದ್ದಾರೆ. ಸಾಮಾನ್ಯ ಜ್ಞಾನ ಅಂದರೆ ಏನು ಅನ್ನೋದನ್ನು ಕೇಳಿದ್ದಾರೆ. ವೆರಿ ಸಿಂಪಲ್, ಅದ್ರ ಬಗ್ಗೆನೇ ಇಂದಿನ ವಿಡಿಯೋ. ಸಾಮಾನ್ಯ ಜ್ಞಾನ ಅಂದರೆ you want to play the game, you know the rule. ಇದೇ ಸಾಮಾನ್ಯ ಜ್ಞಾನ. ನೀವು ಜೀವನದಲ್ಲಿ ಯಾವುದೇ ಆಟಗಳನ್ನು ಆಡಿದ್ರೂ ಕೂಡ ಮೊದಲು ಆಟದ ನಿಯಮಗಳನ್ನು ತಿಳ್ಕೊಳ್ಬೇಕು. ಈಗ ಚೆಸ್ ಆಡ್ತೀನಿ, ಇನ್ನೊಬ್ರಿಗೆ ಚೆಸ್ ಗೊತ್ತಿಲ್ಲ, ಅದನ್ನು ನಾನು ಹೇಳ್ಕೊಡ್ತೀನಿ. ಈ ಸೈನಿಕರು ಎಂಟಿರ್ತಾರೆ, ರಾಜ, ಮಂತ್ರಿ, ಒಂಟೆ, ಕುದುರೆ, ಆನೆಗಳಿರ್ತವೆ. ಅದರದ್ದು ಮೂಮೆಂಟ್ ಹೇಗಿರುತ್ತೆ, ಎಷ್ಟೆಷ್ಟನ್ನು ಮುಂದೆ ಹಾಕಬೇಕು, ಸೊ ಸೈನಿಕ ಲಾಸ್ಟ್ಗೆ ಹೋದ್ರೆ ಏನು, ಇದೆಲ್ಲವನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಇದು ರೂಲ್ಸ್. ಅದೇ ಥರ ಜೀವನನೂ ಒಂದು ಆಟ ಇದ್ದಂಗೆ, ವ್ಯಾಪಾರ ಒಂದು ಆಟ ಇದ್ದಂಗೆ. ನೀವು ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಏನೇನೆಲ್ಲ ಘಟನೆಗಳು ಜರುಗುತ್ತೋ, ಏನೇನೆಲ್ಲ ಚಲನವಲನಗಳಾಗುತ್ತೋ, ಇದೆಲ್ಲದೂ ಕೂಡ ಆಟನೇ. ಇಲ್ಲಿ ಮನುಷ್ಯನಿಗೆ ಕನ್ಫ್ಯೂಷನ್ ಏನು ಅಂತಂದರೆ, ಒಂದು ಆಟ ಕಲ್ತ್ಬಿಟ್ಟು ಎಲ್ಲ ಆಟಗಳನ್ನು ಆಡಕ್ಕೆ ಹೋಗ್ತಾನೆ, ಅದು ಆಗೋದಿಲ್ಲ. ಕ್ರಿಕೆಟ್ ನಿಯಮ ಕೇವಲ ಕ್ರಿಕೆಟ್ಗೆ ಮಾತ್ರ ಸೀಮಿತ, ಫುಟ್ಬಾಲ್ ನಿಯಮ ಕೇವಲ ಫುಟ್ಬಾಲ್ಗೆ ಮಾತ್ರ ಸೀಮಿತ, ಹಾಕಿ ನಿಯಮ ಕೇವಲ ಹಾಕಿಗೆ ಮಾತ್ರ ಸೀಮಿತ. ಕ್ಯಾರಮ್ ಬೋರ್ಡ್ ಕಲ್ತ್ಬಿಟ್ಟು ನೀವು ಚೆಸ್ ಆಡೋದಕ್ಕಾಗೋದಿಲ್ಲ, ಚೆಸ್ ಕಲ್ತ್ಬಿಟ್ಟು ನೀವು ಕ್ಯಾರಮ್ ಆಡೋದಕ್ಕಾಗೋದಿಲ್ಲ, ಕಬಡ್ಡಿ ಕಲ್ತ್ಬಿಟ್ಟು ಖೋಖೋ ಆಡೋಕ್ಕಾಗೋದಿಲ್ಲ, ಖೋಖೋ ಕಲ್ತ್ಬಿಟ್ಟು ನೀವು ಕಬಡ್ಡಿ ಆಡೋದಕ್ಕಾಗೋದಿಲ್ಲ. ಅಂದರೆ ಇಲ್ಲಿ ಪ್ರತಿಯೊಂದು ಆಟಗಳಿಗೂ ಬೇರೆ ಬೇರೆ ನಿಯಮಗಳಿದೆ. ಆ ನಿಯಮಗಳು ಏನು ಅಂತ ತಿಳ್ಕೊಳ್ತಿರಲ್ಲ, ಇದನ್ನು ಸಾಮಾನ್ಯ ಜ್ಞಾನ ಅಂತ ಕರೀತಾರೆ. ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನಾನೀಗ ಅಡುಗೆ ಮಾಡೋದು ಕಲ್ತಿದ್ದೀನಿ. ಆ ಕಲಿಬೇಕಂದ್ರೆ ಈ ಸಾಮಾನ್ಯ ಜ್ಞಾನ ಇದ್ದರೆ ಮಾತ್ರನೇ ನಾನು ಅಡುಗೆ ಕಲಿಯೋಕ್ಕಾಗೋದು. ಇನ್ನು ಪರಮಜ್ಞಾನ ಬ್ರಹ್ಮಜ್ಞಾನ ಏನು ಅಂತ ಕಲ್ ಹೇಳಿದರೆ ಅದನ್ನು ಹೇಳ್ಕೊಡಿ ಅಂತ. ಏನಂದರೆ, ಒಂದು ಆಟದಲ್ಲಿ ನಾವು ಯಾವಾಗ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗ್ತೀರಾ, ಇದನ್ನು ಬ್ರಹ್ಮಜ್ಞಾನ ಅಂತ ಕರೀತಾರೆ. ಒಂದು ಮೊದಲು ಆಟ ಆಡಬೇಕಾದ್ರೆ ಆಟದ ನಿಯಮಗಳು ಗೊತ್ತಿರಬೇಕು, ಅದನ್ನು ತಿಳ್ಕೊಂಡೆ ಅದೇ ಸಾಮಾನ್ಯ ಜ್ಞಾನ. ಈಗ ಆಟ ಆಡ್ತಾ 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 ನಾನೀಗ ಅದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆದೆ. ಈಗ ಅದನ್ನು ಬ್ರಹ್ಮಜ್ಞಾನ ಅಂತ ಕರೀತಾರೆ. ಇನ್ನು ಏನಾದರೂ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ಗಿಂತ ಮೀರಿ ಇನ್ನೊಂದು ಹಂತಕ್ಕೆ ನಾವು ಮೇಲೆ ಹೋಗ್ತೀರ, ಅದನ್ನು ಚಾಂಪಿಯನ್ ಅಂತ ಕರೀತಾರೆ. ಅಂದರೆ ವರ್ಲ್ಡ್ ರೆಕಾರ್ಡ್, ಗಿನ್ನಿಸ್ ರೆಕಾರ್ಡ್ ಮಾಡುವಂಥವ್ರು. ಇವಾಗ ಚೆಸ್ಸಲ್ಲಿ ವಿಶ್ವನಾಥ್ ಆನಂದ್ ಚಾಂಪಿಯನ್, ಅದು ಒಂದು ಕಾಲದಲ್ಲಿ. ಈಗ ಒಂದು ಮೊನ್ನೆ ಯಾರೋ ಒಬ್ಬ ಗೆದ್ದಿದ್ದಾನೆ ಸಣ್ಣ ಹುಡುಗ, ಅವನು ಕೂಡ ಚಾಂಪಿಯನ್. ಈ ರೀತಿ ಚಾಂಪಿಯನ್ ಯಾರಾಗಿರ್ತಾರಲ್ಲ, ಇದನ್ನು ಪರಮಜ್ಞಾನ ಅಂತ ಕರೀತಾರೆ.
ಆದ್ದರಿಂದ ಮೊದಲು ಮನುಷ್ಯನಿಗೆ ಈ ಬ್ರಹ್ಮಜ್ಞಾನ ಪರಮಜ್ಞಾನ ಬರಕ್ಕೆ ಸಾಧ್ಯವೇ ಇಲ್ಲ. ಸಾಮಾನ್ಯ ಜ್ಞಾನ ಬಂದರೆ ಮಾತ್ರನೇ ಇವೆರಡು ಬರೋದಕ್ಕೆ ಸಾಧ್ಯ. ನಾನೊಂದು ಆಟ ಆಡೋದ್ರ ಮೂಲಕ ನಿಮಗೆ ಆಟದ ನಿಯಮಗಳು ಹೇಳೋದ್ರ ಮೂಲಕ ಕಲಿಸ್ಕೊಟ್ಟಿದ್ದೀನಿ. ಇದು ಕೇವಲ ಜೀವನಕ್ಕೆ ಮಾತ್ರ ಅಲ್ಲ, ಇದು ವ್ಯಾಪಾರಕ್ಕೂ ಅನ್ವಯ, ಇದು ಆಧ್ಯಾತ್ಮಿಕಕ್ಕೂ ಅನ್ವಯ, ಲೌಕಿಕ ಅಲೌಕಿಕ ಆಧ್ಯಾತ್ಮಿಕ ಎಲ್ಲದಕ್ಕೂ ಕೂಡ ಅನ್ವಯ. ಒಂದು ಬೇಸಿಕ್, ಮತ್ತೊಂದು ಅಡ್ವಾನ್ಸ್, ಮತ್ತೊಂದು ಮಾಸ್ಟರ್ ಲೆವೆಲ್. ನೀವು ಯಾವುದೇ ವೃತ್ತಿಯನ್ನು ತಗೊಂಡ್ರೂ ಕೂಡ ಈ ರೂಪದಲ್ಲಿ ಸಂಪಾದನೆ ಮಾಡೋರು, ಈ ರೂಪದಲ್ಲಿ ಕೆಲಸಗಳನ್ನು ಮಾಡೋರು ಸಿಕ್ಕೇ ಸಿಗ್ತಾರೆ. ಬೇಸಿಕ್ ಲೆವೆಲಲ್ಲಿ ಕೆಲಸ ಮಾಡುವಂಥವ್ರು ಇದು ಸಾಮಾನ್ಯ ಜ್ಞಾನ. ಒಂದು ಸ್ವಲ್ಪ ಅಡ್ವಾನ್ಸ್ ಲೆವೆಲಲ್ಲಿ ಕೆಲಸ ಮಾಡೋರು ಇದು ಬ್ರಹ್ಮಜ್ಞಾನ. ಮಾಸ್ಟರ್ ಲೆವೆಲಲ್ಲಿ ಕೆಲಸ ಮಾಡೋರು ಇದು ಪರಮಜ್ಞಾನ. ನೀವು ಯಾವುದೇ ವೃತ್ತಿರಂಗ ತಗೊಳ್ಳಿ, ಅದರಲ್ಲೆಲ್ಲರೂ ಕೂಡ ಈ ಮೂರು ಹಂತಗಳಲ್ಲಿ ಇರ್ತಾರೆ. ಕೆಲವರು ಒಂದನೇ ಹಂತದಿಂದ ಎರಡನೇ ಹಂತಕ್ಕೆ ಹೋಗ್ತಾರೆ, ಮತ್ತು ಕೆಲವರು ಅಲ್ಲೇ ಉಳಿದು ಬಿಡ್ತಾರೆ. ಅಂದರೆ ಬೇಸಿಕ್ ಲೆವೆಲಲ್ಲೇ ಉಳಿದು ಬಿಡ್ತಾರೆ, ಸಾಮಾನ್ಯ ಜ್ಞಾನ ತಿಳ್ಕೊಂಡು ಅಲ್ಲೇ ಇದ್ದು ಬಿಡ್ತಾರೆ. ಕೆಲವರು ಎರಡನೇ ಹಂತಕ್ಕೆ ಹೋಗ್ತಾರೆ, ಬಟ್ ಮೂರನೇ ಹಂತಕ್ಕೆ ಹೋಗೋದಿಲ್ಲ, ಅಂದರೆ ಮಾಸ್ಟರ್ ಲೆವೆಲ್ಗೆ ಹೋಗೋದಿಲ್ಲ. ಅದಕ್ಕೆ ಸಾಮಾನ್ಯ ಜ್ಞಾನ ಬೇಸಿಕ್, ಬ್ರಹ್ಮಜ್ಞಾನ ಅಡ್ವಾನ್ಸ್, ಪರಮಜ್ಞಾನ ಮಾಸ್ಟರ್ ಲೆವೆಲ್. ಈ ಎಲ್ಲ ಹಂತಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗಬೇಕು. ಈ ಹಂತದಿಂದ ನೆಕ್ಸ್ಟ್ ಹಂತಕ್ಕೆ, ಅದರಿಂದ ಮತ್ತೊಂದು ಹಂತಕ್ಕೆ ಹೋಗಬೇಕಾದ್ರೆ ನಮ್ಮಲ್ಲಿ ಇರಬೇಕಾಗಿರುವಂಥದ್ದು ಮೂಲವಾಗಿ ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸ, ಪ್ರೀತಿ, ಗೌರವ. ಇದು ಯಾರು ನಿಮಗೆ ಹೇಳ್ಕೊಡ್ತಾರೆ ಅಂತ ಶಿಕ್ಷಕರು ಅಥವಾ ಅಂಥ ಗುರುಗಳು, ಅವರನ್ನು ಇಟ್ಕೊಂಡು ಟೀಚರ್ಸ್ ಅಥವಾ ಕೋಚ್, ಇವರೆಲ್ಲರೂ ಕೂಡ ನೆಕ್ಸ್ಟ್ ಲೆವೆಲ್ಗೆ ಹೋಗೋದಕ್ಕೆ ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಇದೆಲ್ಲವೂ ನಿಮ್ಮ ಗುಣಗಳಲ್ಲಿ ನಿಮ್ಮ ಒಳಗಡೆ ಇದ್ದರೆ ಖಂಡಿತವಾಗಲೂ ನೀವು ಇನ್ನೊಂದು ಹಂತಕ್ಕೆ ಹೋಗೇ ಹೋಗ್ತೀರಾ, ನಿಮ್ಮನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಉದಾಹರಣೆಗೆ ಜಾಕಿರ್ ಹುಸೇನ್ ತಬಲಾ ವಾದಕ, ಆತ ಚಿಕ್ಕ ಹುಡುಗನಿಂದನೂ ಅವ್ರ ತಂದೆ ಹೇಳ್ಕೊಟ್ರು. ಬೇಸಿಕ್ ಲೆವೆಲಲ್ಲಿ ತಬಲಾ ನುಡಿಸ್ತಾ ಇದ್ದಂಥ ವ್ಯಕ್ತಿ ಇವತ್ತು ವರ್ಲ್ಡ್ ಫೇಮಸ್, ಅಂದರೆ ಚಾಂಪಿಯನ್. ಅಂದರೆ ತಬಲಾ ಅಂತಂದ್ರೇ ಜಾಕಿರ್ ಹುಸೇನ್ ಅಂತ ಅಂತಾರೆ. ಆತನಿಗಿಂತನೂ ಅತ್ಯದ್ಭುತವಾಗಿ ನುಡಿಸೋವಂಥವ್ರು ಇದ್ದಾರೆ, ಆದರೆ ಹೆಸರು ಮಾಡಿರೋದು ಯಾರು ಅಂದರೆ ಈತ. ಆದ್ದರಿಂದ ಚಾಂಪಿಯನ್ ಅಂದರೆ ಮಾಸ್ಟರ್ ಲೆವೆಲಲ್ಲಿ ಆಗಿದ್ದಾರೆ. ಇವತ್ತು ಯಾರ್ಯಾರು ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡಿರೋರು, ರೆಕಾರ್ಡ್ ಮಾಡಿರೋರು, ವರ್ಲ್ಡ್ ರೆಕಾರ್ಡ್, ಗಿನ್ನಿಸ್ ರೆಕಾರ್ಡ್ ಮಾಡಿರೋರು ಸಿಗ್ತಾರೆ. ಇವರೆಲ್ಲ ಮಾಸ್ಟರ್ ಲೆವೆಲಲ್ಲಿರುವಂಥವ್ರು, ಅಂದರೆ ಪರಮಜ್ಞಾನವನ್ನು ಅವರ ವೃತ್ತಿಯಲ್ಲಿ ಪಡ್ಕೊಂಡಂಥವ್ರು. ನೀವು ಕೇವಲ ಸಂಗೀತ ಕ್ಷೇತ್ರ ಮಾತ್ರ ಅಲ್ಲ, ಸಿನಿಮಾ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ವ್ಯಾಪಾರ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರಗಳನ್ನು ನೋಡಿ ಅವರವರ ವೃತ್ತಿಯಲ್ಲಿ basic, advance, master level, master level ಯಾರ್ಯಾರು ಹೋಗಿರ್ತಾರೋ ಇವರೆಲ್ಲ ಪರಮಜ್ಞಾನಿಗಳು ಅಂತ ಅರ್ಥ. ಆಧ್ಯಾತ್ಮಿಕದಲ್ಲಿ ಪರಮಜ್ಞಾನ ಬೇರೆ, ಲೌಕಿಕದಲ್ಲಿ ಪರಮಜ್ಞಾನ ಬೇರೆ, ಅಲೌಕಿಕದಲ್ಲಿ ಪರಮಜ್ಞಾನ ಬೇರೆ. ಮತ್ತು ಅದಕ್ಕೋಸ್ಕರ ಮತ್ತೆ ತಿರ್ಗಾ ಕಾಮೆಂಟ್ ಹಾಕಿಸ್ಕೊಂಡು ತಿರ್ಗಾ ಅದು ಅರ್ಥ ಆಗಿಲ್ಲ, ಇದು ಅರ್ಥ ಆಗಿಲ್ಲ ಅಂತ ಹೇಳಬೇಡಿ. ಎಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಯಾರಿಗೆ ಅರ್ಥ ಆಗಲಿಲ್ಲ ಇನ್ನೊಮ್ಮೆ ಈ ವಿಡಿಯೋಗಳನ್ನು ನೋಡಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಇನ್ನೂ ನಿಮಗೆ ಪ್ರಶ್ನೆಗಳು ಹುಟ್ಟುತ್ತಾನೆ ಇರ್ತವೆ. ಆ ರೀತಿ ಏನಾದರೂ ಹುಟ್ಟಿದ್ರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗೆ ಯಾವ ರೀತಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅನ್ನೋದನ್ನು ನೇರವಾಗಿ ಬಂದಾಗ ಮಾತ್ರನೇ ಹೇಳೋದಕ್ಕೆ ಸಾಧ್ಯ. ಸಾಮಾಜಿಕವಾಗಿರುವಂಥ ಪ್ರಶ್ನೆಗಳೇನಾದರೂ ಇದ್ದರೆ ನೀವು ಖಂಡಿತವಾಗ್ಲೂ ಕಾಮೆಂಟ್ ಮಾಡ್ಬೋದು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.